ಪಾಪ ಅವ್ನಿಗೆ ಏನೂ ಗೊತ್ತಿಲ್ಲರಿ. ವಿರೋಧ ಪಕ್ಷ ನಾಯಕರು ಏನೋ ಮಾಡಿದ್ದಾರೆ, ಒಂದು ಕಮ್ಯುನಿಟಿ ವೈಸೋ ಅಥವಾ ಇಲ್ಲ ಯಾರೂ ಇಲ್ಲ ಅಂತ ಮಾಡಿದ್ದಾರೆ. ಪಾಪ is a very good friend for me, but ಅವರಿಗೆ ಅಷ್ಟೊಂದು ಯಾವಾಗ ಏನೇನು ಹೇಳಬೇಕು ಅಂತ ಅವ್ರ ಕಾಲದಲ್ಲಿ ಹೇಳಿದ್ರಂತ ಮೋದಿಯವ್ರಿಗವರು 70 ರೂಪಾಯಿಂದ 100 ರೂಪಾಯಿ ಮಾಡಿದಾಗ ಅಶೋಕರು ಮಾತನಾಡಿದ್ರ? ಯಾವ್ದಾರು ಇದ್ರೆ ಹೇಳ್ರಪ್ಪ. 400 ರೂಪಾಯಿಂದ ಗ್ಯಾಸ್ 1200 ರೂಪಾಯಿ ಕೊಟ್ಟಾಗ ಮಾತಾಡಿದ್ರ? ನಾವು ಮಾಡ್ತಾ ಇರೋದು. ಸೊ ಯಾವುದೇ ಸರ್ಕಾರ ರಚನೆ ಆದರೂ ಕೇಂದ್ರ ರಾಜ್ಯ ಒಂದು ಹಂತಕ್ಕೆ ಬೆಲೆ ಏರಿಕೆ ಮಾಡ್ತಾ ಹೋಗುತ್ತೆ. 2 ವರ್ಷ, 3 ವರ್ಷ, 4 ವರ್ಷಕ್ಕೆ ಒಂದೊಂದು ಸ್ವಲ್ಪ ಮಾಡುತ್ತೆ. ಅದು ಒಂದು ಲಿಮಿಟೇಷನಲ್ಲಿ ಇರಬೇಕು. ನಾವು ಆ ಲಿಮಿಟ್ ಒಳಗಡೆ ಇದ್ದೀವಿ, ಅವ್ರು ಲಿಮಿಟ್ ಮೀರಿ ಮಾಡ್ತಾ ಇದ್ದಾರೆ ಅಷ್ಟೇ. ಅವ್ರಿಗೂ ನಮಗೂ ಡಿಫರೆನ್ಸ್ ಏನಂದರೆ, ಅವರು ಅಬ್ನಾರ್ಮಲಾಗಿ ಮಾಡಿದರು, ನಾವು ಒಂದು ಇತಿಮಿತಿ ಒಳಗೆ ಮಾಡ್ತೀವಿ. ಪಕ್ಕದ ಯಾವುದೇ ರಾಜ್ಯದಲ್ಲಿ ಇಂಥ ಹೆಚ್ಚು ನಾವು ಹೋಗ್ದಂಗೆ ನೋಡ್ಕೊಂಡು ಸೊ ನಾವು ಮಾಡಲೇಬೇಕಾಗತ್ತೆ. ಜಾಸ್ತಿ ದರ ಮಾಡ್ದಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಸರ್ಕಾರ, ಅದು BJP ಆಗಲಿ ಕಾಂಗ್ರೆಸ್ ಆಗಲಿ ಇನ್ನೊಂದು ಸರ್ಕಾರ ಮಾಡಲಿ, ಬೆಲೆ ಏರಿಕೆ ಮಾಡ್ದಲೇ ಅಭಿವೃದ್ಧಿ ಮಾಡಲಿಕ್ಕಾಗಲ್ಲ, ಕಾರ್ಯಕ್ರಮಗಳು ಕೊಡಲಿಕ್ಕಾಗಲ್ಲ. ಬಟ್ ಆದರೆ ಅದು ಒಂದು ಲಿಮಿಟೇಷನ್ ಇರಬೇಕು. ಆ ಲಿಮಿಟಲ್ಲಿ ನಮ್ಮ ಸರ್ಕಾರ ಇದೆ. siddaramaiah ನವರು ಹೊಸದಾಗಿ ಸರ್ಕಾರ ರಚನೆ ಆಗಿದೆ. ಕೆಲವು ಕರ್ನಾಟಕಕ್ಕೆ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರದಿಂದ ಪರಿಹಾರ ಆಗುವಂಥದ್ದಿದೆ, ಅದ್ರ ಬಗ್ಗೆ ಒಂದಷ್ಟು. ಜೊತೆಗೆ ಕೇಂದ್ರದಲ್ಲಿ ಹೊಸಾಗಿ 28 ಜನ ಏನು ಲೋಕಸಭಾ ಸದಸ್ಯರಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಅವರೆಲ್ಲ ಸ್ವೇರಿಂಗ್ ಟೈಮು. ಅವ್ರನ್ನೆಲ್ಲನೂ ನಾ ಮೀಟಿಂಗ್ ಕರೆದು ಕರ್ನಾಟಕ ರಾಜ್ಯದ ಸಮಸ್ಯೆ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಏನೆಲ್ಲ ಅನುಕೂಲ ಆಗಬೇಕು ಅದನ್ನು ನೀವು ಪ್ರಯತ್ನ ಮಾಡಿ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಹೋದಾಗ, ಡೆಲ್ಲಿಗೆ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತಕ್ಕಂಥ ತಪ್ಪಾ? ಮಾಡಬೇಕಲ್ಲ. ಸೊ ಚುನಾವಣೆ ಆದಮೇಲೆ ಹೋಗಿರಲಿಲ್ಲ. ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿಯವರು ಇಲ್ಲಿ ಬಂದಾಗ ಸಿಕ್ಕಿದ್ದಾರೆ. ಇವತ್ತು ಹೋಗಿ ಚುನಾವಣೆ ವಿಚಾರದಲ್ಲಿ ಚರ್ಚೆ ಮಾಡಿದ್ರೆ ಅದು ತಪ್ಪೇನು? ಪಕ್ಷದ ಅದು ಒಂದು ಭಾಗ, ರಾಜ್ಯದಲ್ಲಿ ಜನರ ಪರ ಮಾಡ್ತಕ್ಕಂಥದ್ದು ಒಂದು ಭಾಗ. ಗಂಭೀರವಾಗಿ ತಗೊಳ್ಳೇಬೇಕಲ್ಲ ಸರ್. ಅದು ಒಂದು ನಾಯಕರು ಬಿಟ್ಕೊಟ್ಟಿರ್ತಕ್ಕಂಥ ಸರ್, ನಾವು ದೊಡ್ಡವರವರು. ಈಗ ಕುಮಾರಸ್ವಾಮಿಯವ್ರಿಗೆ ನಾವೆಲ್ಲ ಹೋಲಿಕೆ ಮಾಡೋಕ್ಕಾಗುತ್ತಾ ಸರ್? ಕುಮಾರಸ್ವಾಮಿಯವರು ಭಾಳ ದೊಡ್ಡದಾಗಿ ಎತ್ತರಕ್ಕೆ ಬೆಳೆದಿರೋರು, 2 ಬಾರಿ ಮಾಜಿ ಮುಖ್ಯಮಂತ್ರಿ ಆಗಿರೋರು. ಸೊ ಹಾಗಾಗಿ ಅವ್ರ ಸ್ಥಾನವನ್ನು ನಾವು ಗೆಲ್ಲಬೇಕು ಅಂದರೆ ನಾವು ಜನರ ಹತ್ರ ಭಾಳ ನಮ್ಮ ಆಗು ಹೋಗುಗಳನ್ನ, ನಮ್ಮ ಕಷ್ಟ ಸುಖಗಳನ್ನ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿಯನ್ನು ಹೇಳ್ಕೊಂಡು ಹೋಗಬೇಕು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ನೋಡೋಣ, ಅಂತಿಮವಾಗಿ ಜನ ಏನು ತೀರ್ಮಾನ ಮಾಡ್ತಾರೆ ಕಾದು ನೋಡೋಣ.